ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ವೈಷ್ಣವ್ ಲಕ್ಷ್ಮಿ ಒಂದಾದರೆ ಆ ಕಡೆ ಕಾವೇರಿ ಕತೆ ಖತಮ್ ಅಂತ ಹೇಳ್ಬೋದು. ಹಾಗಾದರೆ ಕಾವೇರಿ ನಾಟಕ ಬಂದು ಕೇಳಿ ಕತ್ತು ಮಾಡೋದಕ್ಕೆ ಮುಂದಾದಂಥವ್ರು ಯಾರಪ್ಪ? ಆ ಕಡೆ ಕೀರ್ತಿ ಕೆಂಡಾಮಂಡಲ ಆಗಿದ್ದ ಆ ಕಡೆ ಕಾವೇರಿ ಕತೆನ ಮುಗಿಸೇ ಬಿಟ್ರ. ಈ ಕಡೆ ವೈಷ್ಣವ್ಗೆ ಕಾವೇರಿ ಅಸಲಿ ಸತ್ಯ ಗೊತ್ತಾಗೇ ಹೋಯ್ತಾ. ಕಾವೇರಿ ತನ್ನ ಬಂಡವಾಳನ ತಾನೇ ಬಿಚ್ಚಿಟ್ಟು ಈ ಕಡೆ ಮಗನ ಮುಂದೆ ಸಿಕ್ಕಿಬಿದ್ರ. ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿನ ಒಂದ್ ಮಾಡಬೇಕು ಅಂತ ಹೇಳಿ ಕೀರ್ತಿ ಮತ್ತು ಅಂಕಿತ್ ಇಬ್ಬರು ಕೂಡ ಒಂದು ಮಸ್ತ್ ಪ್ಲ್ಯಾನ್ ಮಾಡ್ತಾರೆ. ಆ ಒಂದು ಪ್ಲ್ಯಾನ್ ಪ್ರಕಾರವಾಗಿ ಈ ಕಡೆ ಅಂಕಿತ್ ವೈಷ್ಣವ್ ಹತ್ರ ಹಾಗೆ ಕೀರ್ತಿ ಲಕ್ಷ್ಮಿ ಹತ್ರ ಹೋಗಿ ಇಬ್ಬರು ಕೂಡ ಲೆಕ್ಚರ್ನ ಕೊಡ್ತಾರೆ. ಆ ಒಂದು ಲೆಕ್ಚರಲ್ಲಿ ನಿಜವಾಗ್ಲೂ ಕೂಡ ಲಕ್ಷ್ಮಿ ವೈಷ್ಣವ್ನ, ವೈಷ್ಣವ್ ಲಕ್ಷ್ಮಿನ ಡಿನ್ನರ್ಗೆ ಕರೆದಿರ್ತಾರೆ. ಅದರಿಂದಾಗಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. Because Vaishnav ಅಷ್ಟೆಲ್ಲ ಕೇಳ್ಕೊಂಡ್ರು, ದಮ್ಮಯ್ಯ ಅಂದರೂ ಕೂಡ ಕಿವಿಗೆ ಹಾಕೊಳ್ದೆ ತುಂಬಾ ರಗಡ್ಡಾಗಿ ರೂಡಾಗಿ ಮಾತಾಡಿ ಹೋದವರು ಈ ಕಡೆ ಡಿನ್ನರ್ಗೆ ಕರೀತಾರೆ ಅಂದರೆ ನಿಜವಾಗ್ಲೂ ಅಚ್ಚರಿ ವಿಷಯ ಅಂತ ಲಕ್ಷ್ಮಿಗೆ ಅನ್ನಿಸ್ತಾ ಇದ್ರೆ, ಅದ ಕಡೆ ಒಂದಿನನೂ ಈ ರೀತಿಯಾಗಿ ಎಮೋಷನಲ್ ಆಗಿ ಮಾತಾಡೇ ಇಲ್ಲ ಲಕ್ಷ್ಮಿ ಅವರು. ಜೊತೆಗೆ ನಾನು ಅವ್ರ ಜೊತೆ ಎಷ್ಟು ರೂಢಾಗಿ ನಡ್ಕೊಂಡಿದ್ದೀನಿ, ನಾನು ನಡ್ಕೊಂಡಿರೋ ರೀತಿಗೆ ನಿಜವಾಗ್ಲೂ ಕೂಡ ಅವರು ಡಿವೋರ್ಸ್ ಕೊಟ್ಟೆ ಹೋಗ್ಬಿಡ್ಬೇಕು ಅಷ್ಟು ಮಟ್ಟಿಗೆ ಮಾತಾಡಿದ್ದೀನಿ ನಾನು. ಜೊತೆಗೆ ಅವರು ಎಂದೂ ಕೂಡ ಈ ರೀತಿಯಾಗೆಲ್ಲ ರಿಕ್ವೆಸ್ಟ್ ಮಾಡೋರು ಕೂಡ ಅಲ್ಲ, ತುಂಬ ಸ್ವಾಭಿಮಾನಿ ಹೆಣ್ಮಗಳು. ಅಂಥದ್ರಲ್ಲಿ ಈ ರೀತಿ ಬರ್ತಿದ್ದಾರೆ ಅಂದರೆ ನಂಬೋದು ಕಷ್ಟ ಆಗತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಅಂಕಿತ್ ಮತ್ತು ಕೀರ್ತಿ ಇಬ್ಬರು ಕೂಡ ಅದು ನಿಜ ಅಂತ ಹೇಳಿ ನಂಬಿಸ್ತಾರೆ. ಆ ಕಡೆ ಸುಪ್ರೀತಾ ಕೂಡ ಗಂಡ್ಮಕ್ಳೇ ಹಾಗೆ ಕೆಲವೊಮ್ಮೆ ಈಗೋ ತೋರಿಸ್ತಾರೆ, ಬಟ್ ಮನಸ್ಸಲ್ಲಿ ಅದು ತಡ್ಕೊಳಕ್ ಆಗೋದಿಲ್ಲ, ಕ್ಷಣಕ್ಕೆ ಅದಿರತ್ತೆ, ನಂತರ ಹೋಗತ್ತೆ, ನೀನು ಹೋಗು ಅಂತ ಹೇಳ್ತಾರೆ. ಹಾಗಾಗಿ ಈ ಕಡೆ ವೈಷ್ಣವ್ ಕೂಡ ಗಾರ್ಡನ್ ಏರಿಯಾಗೆ ಬರ್ತಾರೆ. ಬಟ್ ಅಲ್ಲಿ ಡೆಕೋರೇಷನ್ ಇರತ್ತೆ, ಅದು ನೋಡಿ ವೈಷ್ಣವ್ಗೆ ಇನ್ನೂ ಶಾಕ್ ಆಗತ್ತೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಅವರು ಬರ್ ಪತ್ರ ಬರ್ದಿರೋದೇ ಆಶ್ಚರ್ಯ, ಅಂಥದ್ರಲ್ಲಿ ಈ ರೀತಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಂಬೋಕ್ ಆಗ್ತಿಲ್ಲ. ಈ ಪರಿಸ್ಥಿತಿ ಎಲ್ಲ ಯಾಕೆ ಬರಬೇಕಿತ್ತು? ಅವರು ಅವತ್ತೇ ಮನ್ಸು ಬಿಚ್ಚು ಎಲ್ವನ್ನ ಕೂಡ ಹೇಳಿದ್ರೆ ಈ ಒಂದು ಸ್ಥಿತಿನೇ ಬರ್ತಿರ್ಲಿಲ್ಲ ಅಂತ ವೈಷ್ಣವ್ ಅನ್ಕೋತಾರೆ. ತದನಂತರ ಇತ್ತ ಕಡೆ ಲಕ್ಷ್ಮಿ ವೈಷ್ಣವ್ ಹತ್ರ ಹೋಗ್ಬೇಕಿದ್ರೆ ಒಂದಷ್ಟು ಸೀರೆಗಳನ್ನ ಹಾಕಿ ಯಾವುದೋ ಒಂದು ಸೀರೆನ ಪಿಕ್ ಮಾಡ್ತಾರೆ, ಇದಿಷ್ಟ ಆಗ್ಬೋದು ಅಂತ. ಬಟ್ ಕೀರ್ತಿ ಬಂದದ್ದೇ ಏನದು ನಿನ್ನ ಟೇಸ್ಟ್ ಇಷ್ಟು ಚಂದ ಇಲ್ಲ ಲಚ್ಚಿ ಅಂತ ಹೇಳಿದಾಗ ನಾನೇನು ಮಾಡಲಿ, ಒಳ್ಳೆ ಸೀರೆಗಳೆಲ್ಲ ಮನೇಲಿದೆ, ಇರೋದೇ ಇಷ್ಟು ಅಂದಾಗ ಹಾಗಂದ ಮಾತ್ರಕ್ಕೆ ಸುಮ್ಮನೆ ಇರೋಕ್ಕಾಗತ್ತಾ, ನೀನು ತುಂಬ ಮುದ್ದಾಗಿ ಚೆನ್ನಾಗಿ ಕಾಣಿಸ್ಬೇಕು, ನಾನು ನಿನ್ನ ರೆಡಿ ಮಾಡ್ತೀನಿ ಬಾ ಅಂತ ಹೇಳಿ ಕರ್ತ್ಕೊಂಡು ಹೋಗಿ ಈ ಕಡೆ ರೆಡಿ ಮಾಡ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ ಅಂತಾನೆ ಹೇಳ್ಬಹುದು ಈ ಕಡೆ ಕೀರ್ತಿಗೆ, ಯಾಕಂದರೆ ಲಚ್ಚಿ ನಗ್ತಾ ಇದ್ದಾರೆ. ಇತ್ತ ಕಡೆ ಲಕ್ಷ್ಮಿನ ತುಂಬ ಮುದ್ದಾಗಿ ರೆಡಿ ಮಾಡಿ ಈ ಕಡೆ ಲಕ್ಷ್ಮಿನ ವೈಷ್ಣವ್ ಇರೋ ಕಡೆ ಕೀರ್ತಿ ಕಳಿಸಿ ಅವಳು ಮತ್ತು ಅಂಕಿತ್ ಕೂಡ ಅಲ್ಲಿ ಬಂದು ನಿಂತ್ಕೊಂಡು ನೋಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಬರ್ತಾ ಇದ್ದಾಗೆ ಅವಳಿಗೂ ಶಾಕ್ ಆಗುತ್ತೆ. ಏನಪ್ಪ ಇದು ಡಿನ್ನರ್ ಕರೆದಿದ್ದಾರೆ ಅಂತ ಅಂದ್ಕೊಂಡ್ರೆ ಇಷ್ಟು ಮಟ್ಟಿಗೆಲ್ಲ ಅರೇಂಜ್ಮೆಂಟ್ ಮಾಡಿದಾರ ನಿಜವಾಗ್ಲೂ. ಹಾಗಿದ್ರೆ ನನ್ನ ಮೇಲಿರೋ ಕೋಪ ಎಲ್ಲ ಹೊರಟೋಯ್ತಾ, ನನ್ನನ್ನು ಕ್ಷಮಿಸ್ಬಿಟ್ರ ಅಂತ ಹೇಳಿ ಅವಳಿಗೆ ತುಂಬಾ ಖುಷಿ ಆಗ್ತದೆ. ಜೊತೆಗೆ ಈ ಕಡೆ ಲಚ್ಚಿನ ನೋಡಿದ್ದೆ ಅಂದರೆ ಲಕ್ಷ್ಮಿನ ನೋಡಿದೆ ಈ ಕಡೆ ವೈಷ್ಣವ್ ನಿಜವಾಗ್ಲೂ ಕೂಡ ಕಳೆದು ಹೋಗ್ತಿದ್ದಾರೆ. ಎಷ್ಟು ಮುದ್ದಾಗಿದ್ರೆ ನಿಮ್ಮ ಮುದ್ದು ಮುಖನ ನೋಡ್ತಿದ್ರೆ ಎಲ್ಲ ಕೋಪ ಕೂಡ ಹಾಗೆ ಹೋಗ್ಬಿಡುತ್ತೆ ಕಣ್ರಿ. ನಿಜವಾಗ್ಲೂ ನೀವೇನಾ ನಿಮ್ಮ ದೃಢತೆ, ನಿಮ್ಮ ಇನ್ನೋಸೆನ್ಸ್ ಇದೆಲ್ಲ ನೋಡ್ತಾ ಇದ್ರೆ ನೀವೇನ ಆ ರೀತಿ ಸುಳ್ಳು ಹೇಳಿ ಮೋಸ ಮಾಡಿದ್ದು ಅಂತ ಅನ್ಸುತ್ತೆ. ಯಾಕೆ ನನಗೆ ಇಂಥ ಗೊಂದಲಗಳು ಆಗ್ತದೆ ಅಂತ ಅನ್ನಿಸ್ತದೆ. ಫೈನಲಿ ಲಕ್ಷ್ಮಿ ಬರ್ತಿದ್ದಾಗೆ ವೈಷ್ಣವ್ ನಾಚ್ತಾ ಇದ್ದಾರೆ, ಈ ಕಡೆ ಲಕ್ಷ್ಮಿ ಕೂಡ ನಾಚ್ಕೋತಿದ್ದಾಳೆ. ಇಬ್ರು ನಾಚಿಕೆಲಿ ಮಾತೆ ಮರ್ತಾಗಾಗಿದೆ ಅಂತ ಕಡೆ ಗಾಳಿ ತಗೊಳ್ಳೋಣ ಅಂತ ಕಾವೇರಿ ಹೊರಗಡೆ ಬಂದು ನೋಡಿದೆ. ಇವರಿಬ್ಬರನ್ನ ನೋಡಿ ಆಕೆಗೆ ಶಾಕ್ ಆಗ್ತದೆ. ಏನಪ್ಪ ಇದು, ನನ್ನ ಮಗ ಅವಳನ್ನ ಮರೆತು ದೂರ ಆಗ್ತಿದ್ದಾನೆ ಅಂತ ಅನ್ಕೊಂಡ್ರೆ ಇದೇನಿದು, ಏನಾಗ್ತದೆ, ನನ್ನ ಕಣ್ಗಳನ್ನ ನನಗೆ ನಂಬೋಕ್ ಆಗ್ತಿಲ್ಲ ಅಂತ ಶಾಕ್ ಆಗಿ ನೋಡ್ತಿದ್ದಾರೆ. ಇತ್ತ ಕಡೆ ಅಂಕಿತ್ ಮತ್ತೆ ಕೀರ್ತಿ ಇಬ್ರು ಕೂಡ ಅಲ್ಲೇ ಇರ್ತಾರೆ. ಬಟ್ ಅಂಕಿತ್ ತದನಂತರ ಬೇಡ, ಇನ್ನಷ್ಟೊತ್ತು ಇದ್ರೆ ಖಂಡಿತ ಎಡವಟ್ಟಾಗತ್ತೆ, ನಮ್ಮೆಲ್ಲ ಅನುಮಾನ ಬರ್ಬೋದು, ಮೊದಲು ನಾವಿಲ್ಲಿಂದ ಹೋಗೋಣ ಅಂತ. ಬಟ್ ಇಲ್ಲಿ ಕೀರ್ತಿ ಹೋಗೋದಕ್ಕೆ ರೆಡಿ ಇಲ್ಲ, ಬಟ್ ಅಂಕಿತ್ ಬಿಡೋದಕ್ಕೆ ರೆಡಿ ಇಲ್ಲ. ಬಟ್ ಅವನ ಹಣೆ ಬರ ಏನು, ಫೋನ್ ಬರುತ್ತೆ, ಹೋಗ್ತೀರಾ ಕೀರ್ತಿ ಅಂದಾಗ ಹೋಗ್ತೀನಿ ಅಂತಾರೆ. ಹಾಗಾಗಿ ಅಂಕಿತ್ ಅಲ್ಲಿಂದ ಹೋಗ್ತಾರೆ. ಬಟ್ ಕೀರ್ತಿ ಹೋಗ್ತಿರ್ತಾಳೆ, ಬಟ್ ಏನು ಅನ್ಸುತ್ತೋ ಏನೋ, ಬಟ್ ಮತ್ತೆ ವಾಪಸ್ ಬರ್ತಾಳೆ. ಇಲ್ಲ ವೈಷ್ಣವ ನಂಬೋಕ್ಕಾಗೋದಿಲ್ಲ. ಆ ವೈಷ್ಣವ್ ಲಚ್ಚಿಗೆ ಎಷ್ಟು ಬಾರಿ ನೋವು ಮಾಡಿದ್ದಾನೆ, ಕಠವಾಗಿ ಮಾತಾಡಿದ್ದಾನೆ, ಇಲ್ಲ ನಾನು ಇಲ್ಲಿ ನಿಂತ್ಕೊಂಡೆ ನೋಡ್ಕೊಂಡೇ ಹೋಗ್ತೀನಿ ಅಂತ ವೈಷ್ಣವ್ ಮತ್ತು ಲಕ್ಷ್ಮಿನ ನೋಡ್ತಾ ಕೀರ್ತಿ ಅಲ್ಲೇ ಉಳ್ಕೊಂಬಿಡ್ತಾಳೆ. ನಂತರ ಈ ಕಡೆ ಇದೇನಿದು, ಇಬ್ರು ಕೂಡ ಮೌನವಾಗಿದ್ರೆ ಮಾತು ಶುರು ಆಗೋದು ಹೇಗೆ ಅಂತ ಅನ್ಕೊಂಡಿದ್ದೆ. ಇಲ್ಲ ನಾನೇ ಮಾತಾಡಿದ್ರೆ ಒಳ್ಳೇದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಲಕ್ಷ್ಮಿನೇ ಮಾತಾಡೋದಕ್ಕೆ ಶುರು ಮಾಡ್ಕೋತಾರೆ. ಬಟ್ ವೈಷ್ಣವ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಜಸ್ಟ್ ಹಾ ಹ್ಞೂ ಹಾ ಹ್ಞೂ ಅಷ್ಟೇ ಹೇಳ್ತಿದ್ದಾರೆ. ಇದರಿಂದಾಗಿ ತುಂಬ ಕೋಪ ಬಂದ್ಬಿಡುತ್ತೆ ಲಕ್ಷ್ಮಿಗೆ. ಏನಿದು ಬರೀ ಹಾ ಹ್ಞೂ ಹಾ ಹ್ಞೂ ಅಂತ ಅಷ್ಟೇ ಹೇಳ್ತಿದ್ರಲ್ಲ, ಲೆಕ್ಚರ್ ಬರೆಯೋಕ್ಕಾಗತ್ತೆ, ಊಟ ಕರಿಯೋಕ್ಕಾಗತ್ತೆ, ಈ ರೀತಿ ಮಾತಾಡೋಕ್ಕಾಗೋದಿಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ಏನ್ರಿ ಹೇಳಿದ್ರಿ, ನಾನು ನಿಮ್ಮನ್ನ ಊಟಕ್ಕೆ ಕರೆದ್ನ ಅಂದಾಗ, ಹೌದಲ್ವಾ ನೀವೇ ತಾನೇ ಕರೆದಿದ್ದು ಅಂದಾಗ ನಾನು ಯಾಕ್ರಿ ಕರೀಲಿ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ. ಇನ್ಯಾರು ಕರೆದಿದ್ದು ಅಂದಾಗ ನೀವೇ ಅಲ್ವಾ ನನ್ನ ಊಟಕ್ಕೆ ಕರೆದಿದ್ದು ಅಂತ. ಈ ಕಡೆ ವೈಷ್ಣವ್ ಆ ಕಡೆ ನೀವೇ ಅಲ್ವಾ ಅಂತ ಲಕ್ಷ್ಮಿ ಇಬ್ರಿಗೂ ಶಾಕ್ ಆಗುತ್ತೆ. ತದನಂತರ ಯಾರು ಏನೋ ಕಿತಾಪತಿ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ಆದರೂ ಕೂಡ ಮಾತಾಡೇ ಬಿಡೋಣ, ಸಿಕ್ಕಿರೋ ಚಾನ್ಸ್ನ ಬಿಡುವುದೇ ಬೇಡ ಅಂತ ಲಚ್ಚಿ ತೀರ್ಮಾನ ಮಾಡ್ಕೋತಾಳೆ. ಅದೇ ಒಂದು ಕಾರಣಕ್ಕೋಸ್ಕರ ಸರಿ ಹೇಗೋ ಬಂದಿದ್ದೀವಿ, ಇವತ್ತು ನಾನು ನನ್ನ ಮನಸ್ಸು ಬಿಚ್ಚಿ ಮನಸ್ಸಲ್ಲಿರೋ ಎಲ್ಲ ಸತ್ಯನೂ ಕೂಡ ಹೇಳೇ ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ವೈಷ್ಣವ್ನ ಅಪ್ಕೊಳ್ಳೋಕೆ ಹೋದರೆ ವೈಷ್ಣವ್ ಸಿದ್ಧ ಇಲ್ಲ. ಆದರೂ ಕೂಡ ಇಲ್ಲಿ ನಾನು ಮಾತಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನಿಜವಾಗ್ಲೂ ಕೂಡ ಮಾತನಾಡುವುದಕ್ಕೆ ಮುಂದಾಗ್ತಿದ್ದಾಳೆ ಲಕ್ಷ್ಮಿ. ಅತ್ತ ಕಡೆ ಕಾವೇರಿಯವರು ಅದನ್ನ ನೋಡೋಕ್ಕಾಗದೆ ಒಳಗಡೆ ಹೋಗಿ ಫುಲ್ ಸಿಟ್ಟಿಗೆದ್ದಿದ್ದಾರೆ. ಸಿಟ್ಟಿಗೆದ್ದಿದ್ದೆ ಅತ್ತೆ ಎದುರಾಗಿದ್ದಾರೆ. ಅತ್ತೆ ಬರ್ತಿದ್ದಾಗೆ ಕಾವೇರಿ ರೆಬಲ್ ಆಗ್ತಾರೆ. ಮತ್ತ್ಯಾಕೆ ಬಂದ್ರಿ ಅಂತ ಕೇಳ್ತಿದ್ದಾಳೆ. ಇಷ್ಟು ದಿನ ಯಾಕೆ ಬಾರದೇ ಇದ್ದವ್ರು ಈಗ ಯಾಕೆ ಬಂದ್ರಿ ಅಂತಿದ್ದಾಗೆ, ನೀನು ಪಾಪ ಜೈಲಿಗೆ ಹೋಗಿದ್ದೆ, ಪಾಪ ನಿನಗೆ ಅಲ್ಲಿ ಕಾಟ ಕೊಡ್ತಿದ್ರು, ಅದ್ರಲ್ಲಿ ನನ್ನ ಕಾಟ ಬೇರೆ ಯಾಕೆ ಅಂತ ಬರಲಿಲ್ಲ, ನೀನು ಮಾಡಿರೋ ಕರ್ಮಕ್ಕೆ ಜೈಲಿಗೆ ಹೋಗಿದ್ಯಾ, ನಾನು ಯಾಕೆ ಬರಲಿ, ಆದರೆ ಇವತ್ತು ಬಂದಿದ್ದೀನಿ ಯಾಕಂದರೆ ಪಾಪ ನೀನು ಕುಸ್ತೋಗಿದ್ಯಾ ಅಲ್ವಾ, ಪಾಪ ನನ್ನ ಮನೆ ನಿನ್ನ ಮನೆ ಸೊಸೆನೇ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟಿಲ್ಲೇ ಪಾಪಿ, ಆ ಪಾಪನ ಖಂಡಿತ ಅನ್ಭವಿಸದೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತು ಏನಾಗಿದೆಯಾ ಹೇಳು, ಒಂಟಿ ಇದೇ ನೀನು ಕೊನೆಯ ತನಕ ಆಗಿರೋಕ್ಕೆ ಸಾಧ್ಯ, ಯಾವತ್ತೂ ಇದೇ ರೀತಿ ಒಂಟಿಯಾಗಿ ಉಳ್ಕೊಂಡ್ಬಿಡ್ತೀಯ. ಮಗ ಏನಾಗಿದ್ದಾನೆ, ಹೊರಗಡೆ ಹೆಂಡತಿ ಜೊತೆ ಇದ್ದಾನೆ, ನಿನ್ನ ಪಾಲು ಯಾವತ್ತೂ ಕೂಡ ಇದೇನೆ ನಿನ್ನ ಗತಿ ಅಂತ ಎಚ್ಚರಿಕೆನ ಕೊಡ್ತಿದ್ದಾರೆ. ಇದೇ ಒಂದು ಕೋಪ ಸಿಟ್ಟಲ್ಲಿ ಕಾವೇರಿಯವರು ಮತ್ತೆ ನೋಡ್ತಾರೆ, ಮಗ ಸೊಸೆ ಇರುವುದು ನೋಡಿ ಕೋಪ ಮಾಡ್ಕೋತಿದ್ದಾರೆ. ಆತ ಕಡೆ ಕೀರ್ತಿ ಫೈನಲಿ ಕಾವೇರಿನ ಗಮನಿಸೇ ಬಿಡ್ತಾರೆ. ಇಲ್ಲ ನೋಡ್ಕೊಂಡು ನಿಂತ್ರೆ ನಂಗೆ ನೆಮ್ಮದಿಯಾಗಿ ನಿದ್ರೆ ಬರಲ್ಲ ಅಂತ ಅನ್ಕೊಂಡಿದ್ದೆ, ಹೋಗಿ ಮಲ್ಕೊಳ್ಳೋಕೆ ಹೋದ್ರೆ ಕಾವೇರಿನ ನೋಡಿದೆ ಕೀರ್ತಿಗೆ ಎಲ್ಲ ನೆನಪುಗಳು ಕೂಡ ಆಗ್ಬಿಡತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಇವರನ್ನ ಉಳಿಸ್ಬಾರ್ದು ಅನ್ಕೊಂಡಿದ್ದೆ, ಮನೆ ಒಳಗಡೆ ನುಗ್ಗಿ ಹೋಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ಹತ್ರ ಲಕ್ಷ್ಮಿ ಎಲ್ಲ ಸತ್ಯವನ್ನು ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಕಾವೇರಿ ರೂಮ್ಗೆ ಹೋಗೇ ಬಿಡ್ತಾಳೆ ಕೀರ್ತಿ. ಹೋಗಿದ್ದೆ ಈ ಕಡೆ ರೊಬ್ಬಲಾಗಿರೋ ಕೀರ್ತಿ ಕಾವೇರಿ ಕುತ್ತಿಗೆನ ಎಸಗ್ತಿದ್ದಾಳೆ ಎಸಗ್ತಿದ್ದಾಳೆ. ಕಾವೇರಿ ಕಣ್ ಬಿಡ್ತಿದ್ದಾಗೆ ಕೀರ್ತಿನ ನೋಡಿ ಶಾಕ್ ಆಗ್ತಿದ್ದಾರೆ. ಈ ಬಿಡಿ ಕೀರ್ತಿ ಅಂತ ಹೇಳ್ತಿದ್ರು, ಕೀರ್ತಿ ಬಿಡ್ತಿಲ್ಲ. ಇಲ್ಲ ಆಂಟಿ, ಇವತ್ತು ನಿಮ್ಮ ಕತೆನ ಮುಗಿಸೇ ಬಿಡ್ತೀನಿ, ನನ್ನನ್ನು ಬೆಟ್ಟದಿಂದ ತಳ್ಳಿದ್ರಿ ಅಲ್ವಾ, ಅವತ್ತು ನನ್ನ ಅಸಹಾಯಕಳಾಗಿದೆ, ಅದನ್ನು ಯೂಸ್ ಮಾಡಿಕೊಂಡು ನನ್ನ ಬೆಟ್ಟದಿಂದ ತಳ್ಳಿದ್ರಿ, ನಂಗೆ ಇಷ್ಟೆಲ್ಲ ಮಾಡಿದ್ರಿ, ನನ್ನ ವೈಷ್ಣವನ ನನ್ನಿಂದ ದೂರ ಮಾಡಿದ್ರಿ, ನನ್ನ ಬದುಕನ್ನು ನರಕ ಮಾಡಿದ್ರಿ, ಈಗ ಬೇರೆಯವ್ರನ್ನ ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡುವುದಿಲ್ವಾ? ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಬದುಕುಳಿ ಕೂಡ್ದು ಅಂತ ಹೇಳಿ ಕೀರ್ತಿ ಕಾವೇರಿ ಕತೆನ ಮುಗಿಸ್ತಾ ಇದ್ರೆ ಆ ಕಡೆ ಯಾರಪ್ಪ ಬಂದು ಕಾಪಾಡ್ತಾರೆ? ಖಂಡಿತ ಲಕ್ಷ್ಮಿ ವೈಷ್ಣವೇ ಬರ್ಬೇಕಾಗತ್ತಾ. ಈ ಕಡೆ ಕಾವೇರಿ ಕರ್ಮಕಾಂಡ ವೈಷ್ಣವನ ಮುಂದೆ ಬಟಾಬೈಲಾಗತ್ತ, ಕಾವೇರಿ ಸತ್ಯ ಗೊತ್ತಾಗೆ ಬಿಡುತ್ತಾ ವೈಷ್ಣವ್ಗೆ. ಏನಾಗ್ಬೋದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.